ನಮಸ್ತೆ ಬಂಧುಗಳೇ, ನಿಮಗೂ ಕೂಡ ಈ ಬಾಧೆಗಳು ಬಾಧಿಸಿರ್ಬೋದು. ಕೆಲವೊಂದು ಸಲ ಅಜೀರ್ಣ ಆದಾಗ ಎದೆ ಉರಿ ಬರುವಂಥದ್ದು, ಅಥವಾ ಹೊಟ್ಟೆ ಉಬ್ಬರ ಆಗುವಂಥದ್ದು, ಅಥವಾ ಮಲಬದ್ಧತೆ ಸಮಸ್ಯೆ. ಈಗ ಇವತ್ತು ಗ್ಯಾಸ್ಟ್ರಿಕ್ ಅನ್ನುವಂಥದ್ದು ಎಲ್ಲರನ್ನೂ ಕಾಡ್ತಾ ಇರುವಂಥ ಸಮಸ್ಯೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಂಡು ನಮ್ಮ ಜೀರ್ಣಶಕ್ತಿಯನ್ನು ವೃದ್ಧಿಸ್ಕೊಳ್ಳಿಕ್ಕೆ ನಾನೊಂದು ಸರಳ ಸುಲಭ ಉಪಾಯವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಮನೆಯಲ್ಲೇ ಮಾಡಿ ಪ್ರಯೋಜನವನ್ನು ಪಡೆದುಕೊಳ್ಳಿ. ಇದಕ್ಕೆ ಬೇಕಾಗುವಂಥದ್ದು ಇಷ್ಟೇ: ಒಂದು ಹಳಲೆಕಾಯಿ, ಹಿಪ್ಪಲಿ ಮತ್ತು ಕರಿ ಉಪ್ಪು, ಬ್ಲಾಕ್ ಸಾಲ್ಟ್. ನಿಮಗೆ ಹಳಲೆಕಾಯಿ ಮತ್ತು ಹಿಪ್ಪಲಿ ನಿಮ್ಮ ಗ್ರಂಥಿಗೆ ಅಂಗಡಿಗಳಲ್ಲಿ ಲಭ್ಯ ಆಗ್ತದೆ. ಬ್ಲಾಕ್ ಸಾಲ್ಟನ್ನು ನೀವು ಯಾವುದಾದ್ರೂ ಆಯುರ್ವೇದ ಚಿಕಿತ್ಸಾಲಯದಲ್ಲಿ ತೆಗೆದುಕೋಬೇಕಾಗುತ್ತೆ ಅಥವಾ ಆರ್ಗ್ಯಾನಿಕ್ ಸ್ಟೋರ್ಗಳಲ್ಲಿ ತೆಗೆದುಕೋಬೇಕಾಗುತ್ತೆ. ಸೊ ಇವು ಮೂರನ್ನು ಸಮ ಪ್ರಮಾಣದಲ್ಲಿ ಪುಡಿ ಮಾಡಿ ಇದರ ಒಂದು ಚಮಚವನ್ನು, ಈ ಪುಡಿಯ ಒಂದು ಚಮಚವನ್ನು ತೆಗೆದುಕೊಂಡು ಮೊಸರಿನ ತಿಳಿ ನೀರು, ನಾವು ಮೊಸರನ್ನು ಮನೆಯಲ್ಲೇ ಹೆಪ್ಪ ಹಾಕಿದಾಗ ಆ ಮೊಸರಿನ ಮೇಲ್ಗಡೆ ತಿಳಿ ನೀರು ಬರುತ್ತೆ, ಆ ತಿಳಿ ನೀರಿಗೆ ಹಾಕಿ ಅಥವಾ ಬಿಸಿ ನೀರಿಗೆ ಹಾಕಿ ಕುಡಿಯೋದ್ರಿಂದ ನಮ್ಮ ಅಜೀರ್ಣ ಇರ್ಬೋದು, ಅಗ್ನಿಮಾಂದ್ಯ ಸಮಸ್ಯೆ ಇರ್ಬೋದು, ಎದೆ ಉರಿ ಇರ್ಬೋದು, ಇಂಥ ಸಂದರ್ಭದಲ್ಲಿ ಅತ್ಯಂತ ಸಹಕಾರಿಯಾಗುತ್ತೆ. ಇದನ್ನು ಒಂದು ವಾರದಿಂದ 2 ವಾರ ಮುಂದುವರಿಸಿ ಸುಧಾರಣೆ ಆದಮೇಲೆ ನಿಲ್ಲಿಸಿ. ಈ ಸರಳ ಉಪಾಯವನ್ನು ಅನುಸರಿಸಿ ಆರೋಗ್ಯವನ್ನು ಪಡೆದುಕೊಳ್ಳಿ. ಜೊತೆಗೆ ಇನ್ನಷ್ಟು ಇದೇ ರೀತಿಯ ಆರೋಗ್ಯ ಸಲಹೆಗಳಿಗಾಗಿ ನಮ್ಮ ಸ್ವಾಸ್ಥ್ಯ ಮಾರ್ಗವನ್ನು ಅನುಸರಿಸಿ. ಧನ್ಯವಾದಗಳು.